ಧರ್ಮಸ್ಥಳ ಹತ್ಯಾಕಾಂಡ ದಿಕ್ಕು ತಪ್ತಾ ಇದೆಯಾ ಎಸ್ ಐ ಟಿ ಯಾರು ಪ್ರಶ್ನೆ ಮಾಡ್ತಾರೋ ಅವ್ರಿಗೆಲ್ಲ ನೋಟಿಸ್ ಕೊಡೋದು ಯಾರು ಪ್ರಶ್ನೆ ಮಾಡ್ತಾರೋ ಅವ್ರ ಮೇಲೆ ಎಫ್ಐಆರ್ ಆರ್ ಮಾಡೋದು ಯಾರು ಯೂಟ್ಯೂಬ್ ಮಾಡ್ತಾರೋ ಅವ್ರನ್ನೇ ತಕೊಂಬಂದು ಎಂಟೈರ್ ಡೈರೆಕ್ಷನ್ ಆಫ್ ತನಿಖೆ ಎಸ್ ಐ ಟಿ ದಿಕ್ಕು ತಪ್ಪಿಸ್ತಾ ಇದೋ ಅನ್ನೋ ಅನುಮಾನ ನನಗಂತೂ ಕಾಡ್ತಾ ಇದೆ ಸಮೀರ್ ನೋಟಿಸ್ ಕೊಡೋದು ಅವ್ರ ಮನೆ ಹೋಗಿ ಏನೋ ಸರ್ಚ್ ವಾರಂಟ್ ಎತ್ಕೊಂಡು ಸರ್ಚ್ ಮಾಡೋದು ಅಲ್ಲೇನೋ ಜಪ್ತಿ ಮಾಡೋದು ಅಲ್ಲೇನೋ ಗಿರೀಶ್ ಮಠಣ ಕರೆದು ಅವ್ರಿಗೊಂದು ನಾಲ್ಕೈದು ಎಫ್ ಆರ್ ಹಾಕೋದು ಆ ಮಹೇಶ್ ಮೇಲೆ ನಾಲ್ಕೈದು ಎಫ್ ಆರ್ ಹಾಕೋದು ಓಕೆ ಇಲ್ಲಿವರೆಗೂ ಏನ್ ಕಿಸದ್ ಗುಡ್ಡೆ ಹಾಕಿದೀರ ಎಸ್ ಐ ಟಿ ಅವರು ಅದನ್ನಾದ್ರೂ ಹೇಳಿ ಎಷ್ಟು ಪಳವಳಿಕೆ ಸಿಕ್ತು ಭೀಮಾ ಅದು ಒಂದು ಬುಲ್ಡೆ ಕೇರಳದಲ್ಲಿ ಎತ್ಕೊಂಡ್ ಅಲ್ಲೆಲ್ಲ ಧರ್ಮಸ್ಥಳದ ಕಾರಲ್ಲಿ ಎತ್ಕೊಂಬಂದ್ರು ಅವ್ನು ಯಾರೋ ಅದು ಇದು ಅಂತೆಲ್ಲ ಹೇಳುವಂತ ನೀವು ನಿಮ್ಮ ಕೈಗೆ ಎಷ್ಟು ಬೋರ್ಡ್ ಎಷ್ಟು ಸ್ಕೆಲಿಟನ್ ಸಿಕ್ತು ಹ್ಯೂಮನ್ ರಿಮೈನ್ ಸಿಕ್ತು ಕಸ್ತೂರ್ಬಾ ಹಾಸ್ಪಿಟಲ್ ಅದನ್ನ ಇಟ್ಟಿದ್ದೀರಾ ಅಥವಾ ಅದನ್ನ ಮಾರ್ಕೊಂಡಿದ್ದೀರಾ ಪ್ರಶ್ನೆ ಬಂದೇ ಬರ್ತದಲ್ವಾ ಎಂಟೈರ್ ಎಂಟೈರ್ ಇನ್ವೆಸ್ಟಿಗೇಷನ್ ನೀವು ಬಚ್ಚಿಟ್ಟಿದ್ದೀರಾ ನಿಮ್ಮನ್ನ ಹೆಂಗ್ ನಂಬಬೇಕು ನಿಮಗೆ ನೈತಿಕತೆ ಇದೆ ಇವ್ರನ್ನೆಲ್ಲ ಕರೆದು ಎನ್ಕ್ವೈರಿ ಮಾಡಕ್ಕೆ ಬಟ್ ವೆನ್ ಯುವ ಯುವರ್ ಸೆಲ್ಫ್ ಇಸ್ ನಾಟ್ ಟ್ರಾನ್ಸ್ಪರೆಂಟ್ ಎಸ್ ಟಿ ಪಾರದರ್ಶಕತೆಯಿಂದ ಇಲ್ಲ ಯಾ ಯಾಕೆ ಯಾರದು ಉದಯ್ ಜೈನಾ ಅವರ ಎಂಟೈರ್ ಟೀಮ್ ಅನ್ನ ಕರೆದು ಇಂಟ್ರೋಗೇಶನ್ ಮಾಡಿ ಪುಡ್ ಇಂಟು ಬ್ರೈನ್ ಮ್ಯಾಪಿಂಗ್ ಆಸ್ಕ್ ಆಸ್ಕ್ಟ್ಗೆ ರಿಕ್ವಿಷನ್ ಹಾಕಿ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಮಾಡಬಹುದು ಅಂತ ಅವ್ರೇನು ತಪ್ಪೆ ಮಾಡಿಲ್ಲ ಉದಯ್ ಜೈನ್ ಅವರೆಲ್ಲ ಅಂತಂದ್ರೆ ಡೆಫಿನೆಟ್ಲಿ ದೇ ವಿಲ್ ಗೋ ಥ್ರೂ ದಿಸ್ ಏನೋ ಬ್ರೈನ್ ಮ್ಯಾಪಿಂಗ್ ಎಂಟೈರ್ ಇನ್ವೆಸ್ಟಿಗೇಷನ್ ಏನೋ ನೀವು ಎಕ್ಸುಮಿಷನ್ ಮಾಡಿದ್ರಿ ಅಲ್ಲೆಲ್ಲ ಅಗದ್ರಿ ಏನೇನು ಸಿಕ್ತು ಯಾಕೆ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ ಯಾಕೆ ಅದನ್ನ ಬಚ್ಚಿಟ್ಟಿದ್ದೀರಾ ಮೇಲೆ ಇನ್ನೊಂದು ತನಿಖೆ ಮಾಡಿಸ್ಬೇಕಾ ಎಸ್ ಟಿ ಟಿ ಅವ್ರ ಮೇಲೆ ಇನ್ನೊಂದು ಸುಪ್ರೀಂ ಕೋರ್ಟ್ ಗೆಳೆ ನಿಮ್ಗೊಂದು ತನಿಖೆ ಮಾಡಿಸ್ಬೇಕಾ ನಲವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧಿ ಅವರಿಗೆ ಲೆಟರ್ ಬರೆದಿದೆ ಅಲ್ಲಿನ ಮಹಿಳೆಯರನ್ನ ಕುಂದೋರು ಯಾರು ಅಂತ ಗುಡ್ ಕ್ವೆಶನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕಮಿಷನ್ ಏನ್ ಮಾಡ್ತಾ ಇದೆ ರಾಜ್ಯ ಮಹಿಳಾ ಆಯೋಗ ಏನ್ ಮಾಡ್ತಾ ಇದೆ ರಾಜ್ಯ ಮಹಿಳಾ ಆಯೋಗ ಬರೀ ರೀಲ್ಸ್ ಅಲ್ಲೇ ನೋಡೋದಾಯ್ತು ನನಗೆ ಗೊತ್ತಿಲ್ಲ ಅಲ್ಲ ರಾಜ್ಯ ಮಹಿಳಾ ಆಯೋಗ ಈ ಒಂದು ಧರ್ಮಸ್ಥಳದ ಕೇಸ್ ಬೆನ್ನಿಗೆ ಬೀಳ್ಬೇಕಾಗಿತ್ತು ಎಲ್ಲಿ ಅವರು ಆಯೋಗ ಬಿಜಿ ಯಾವ್ದೋ ರೀಲ್ಸ್ ಗಿಲ್ಸ್ ಅಲ್ಲಿ ನೋಡ್ತೇವಪ್ಪ ಆಯೋಗನ ನಮ್ ಕರ್ಮ ಲೆಕ್ಕಳಿ ಹಾ ಯಾವ ಆಯೋಗ ಧರ್ಮಸ್ಥಳದ ಹೆಣ್ಣು ಮಕ್ಕಳ ಹತ್ಯಾಕಾಂಡ ರೇಪಿನ ಹಿಂದೆ ಬಿದ್ದು ನ್ಯಾಯ ಕೊಡಿಸ್ಬೇಕೋ ಆ ಆಯೋಗ ನಾನು ಆವಕಾವಕ್ಕ ದಿನಕ್ಕೆ ಎರಡು ಮೂರು ಸತಿ ರೀಲ್ಸ್ ಅಲ್ಲಿ ನೋಡಿದೀನಿ ನಮ್ ಕರ್ಮ ನೋಡಿ ಕೆಲಸ ಮಾಡ ಕೆಲಸ ಮಾಡೋರು ಕೆಲಸ ಮಾಡಲ್ಲ ರಾಷ್ಟ್ರೀಯ ಮಹಿಳಾ ಆಯೋಗ ಕೆಲಸ ಮಾಡಬೇಕು ನಲವತ್ತು ಮಹಿಳಾ ಸಂಘಟನೆಗಳು ಸೋನಿಯಾ ಗಾಂಧೀಜಿ ಅವ್ರಿಗೆ ಲೆಟರ್ನ ಬರೆದಿದ್ದಾರೆ ಎಷ್ಟು ಸೀರಿಯಸ್ ಇರಬೇಕಿದ್ ವಿಚಾರ ಆ ಇವ್ನ ಬುಡೇ ಏನೋ ಹೊಡ್ಕಲ್ ಅಸ್ಕಲ್ ತಗೊಂಬಂದ ಅದನ್ನ ಯಾರೋ ಸೆಂತಿಲ್ಲಂತೆ ಎಂ ಪಿ ಕಾಂಗ್ರೆಸ್ ಎಂ ಪಿ ಕೊಟ್ನ ಅಂತ ಸುಮ್ನೆ ಊಹಾ ಹೋಗ್ಲ ಅವ್ನ ಯಾರೋ ಜನಾರ್ದನ್ ರೆಡ್ಡಿ ಅದನ್ನ ಹೇಳ್ತಾನಂತೆ ಅದ್ರ ಮೇಲೆ ಅವ್ರನ್ನ ಪ್ರಶ್ನೆ ಮಾಡ್ತಾರೆ ಕೊಟ್ಟಿದ್ರೆ ಎನ್ಕ್ವೈರಿ ಮಾಡಿ ಹೊರಡೆ ಹಾಕಿ ತಪ್ಪಿದ್ದ ನೀವು ನಿಮ್ ಕೈಗೆ ಸಿಕ್ಕಿದ್ಯಾಲ ಭೀಮಾ ಭೀಮಾ ನಿಂತ್ಕೊಂಡು ಅಗಸಿ ನಿಮ್ ಕೈಗೆ ಏನ್ ಸಿಕ್ತಲ್ಲ ಅದನ್ನ ಏನ್ ಮಾಡಿದ್ರ ಎಸ್ ಐ ಟಿ ಅವ್ರ ಇದ್ರಿಗೂ ಬಹಿರಂಗ ಪಡಿಸಿಲ್ಲ ಚೇಂಜ್ ಆಗಿಲ್ವಾ ಆಮೇಲೆ ಭೀಮಾ ತಂದು ಕೊಟ್ಟು ಬುಡೇನ ನೀವು ಚೇಂಜ್ ಮಾಡಿಲ್ಲ ನೀವು ಅಥವಾ ಧರ್ಮಸ್ಥಳ ಸೆಪ್ಟೆಂಬರ್ ಜುಲೈ ಹತ್ತೊಂಬತ್ತರೆಗೂ ಧರ್ಮಸ್ಥಳದ ಪೊಲೀಸ್ ಕಸ್ಟಡಿಯಲ್ಲಿ ಇತ್ತು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಎಸ್ ಐ ಟಿ ಅವ್ರು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ಎಸ್ ಐ ಟಿ ನಿಮ್ ತನಕ ನಾವೇ ಕೊ ಪಾರದರ್ಶಕತೆ ಇಲ್ಲ ಮಾಹಿತಿ ಕೊಡ್ತಾ ಇಲ್ಲ ಮಾಹಿತಿ ಕೊರತೆ ಇದೆ ಆ ಭೀಮಾ ಲಿಯಾಜ್ ಆ ವ್ಯಕ್ತಿ ಫೈಲ್ ನ ಬಚ್ಚಿಡಿ ಅಂತ ನೀವು ಮ್ಯಾಜಿಸ್ಟ್ ಮುಂದೆ ಅಪ್ಲಿಕೇಶನ್ ಹಾಕಂತೀರ ಎಂಟೈರ್ ಥಿಂಗ್ ಇಸ್ ಬಿನ್ ರಿಪೋರ್ಟೆಡ್ ಟು ಸುಪ್ರೀಂ ಕೋರ್ಟ್ ಸಿಬಿಐಇಡಿ ತಲೆಲಿಟ್ಕೊಳ್ಳಿ ಎಸ್ಐ ಟಿ ನೀವು ಸಂವಿಧಾನಕ್ಕಿಂತ ಕಾನೂನಿನಿಂದ ದೊಡ್ಡವರು ಏನಲ್ಲ ಅಲ್ಲೇನಾದ್ರೂ ನೀವು ಎಸ್ಐಟಿ ಅವರು ದಿಕ್ಕು ತಪ್ಪಿದ್ರೆ ತಪ್ಪಿಸಿದ್ರೆ ಆ ಪಳವಳಿಕೆಗಳು ಚೇಂಜ್ ಆಗಿದ್ರೆ ಯಾವ್ದಾರ ಒತ್ತಡಕ್ಕೆ ಮಣಿದು ಇನ್ವೆಸ್ಟಿಗೇಷನ್ ದಿಕ್ಕನ್ನ ತಪ್ಪಿಸಿದ್ರೆ ಭೀಮನ್ ಮೇಲೆ ಸುಳ್ಕೇಸ್ ಹಾಕಿ ಡೈವರ್ಟ್ ಮಾಡೋದು ಐ ಡೋಂಟ್ ನೋ ಐ ಡೌಟ್ ಯಾಕೆ ಡೌಟ್ ಬೀಳ್ಬಾರ್ದು ನೀವು ನಿಯತಾಗಿದ್ರೆ ನೀವು ನೀವು ಎಕ್ಸುಮೇಷನ್ ಮಾಡಿರೋ ಪಳವಳಿಕೆಗಳು ಎಷ್ಟು ಎಲ್ಲಿಟ್ಟಿದ್ದೀರಾ ಯಾರ್ದದು ಎಷ್ಟು ಜನದದು ಮಕ್ಕಳ ಹೆಣ್ಮಕ್ಳ ಸಿಕ್ಕೇ ಇಲ್ವಾ ರಿಪೋರ್ಟ್ ಕೊಡಿ ಪಾರದರ್ಶಕತೆ ಯಾಕೆಲ್ಲ ಇಲ್ಲ ಎಸ್ಐಟಿ ನಲ್ಲಿ ನೀವೇನ್ ಸತ್ಯ ಹರ್ಷ ಅಂದ್ರೆ ಮೊಮ್ಮಕ್ಕಳ ಯಾವ್ಯಾಕೆ ನಿಮ್ಮನ್ನು ನಂಬೇಕು ಐ ವೈಸ್ನು ಟ್ರಾನ್ಸ್ಪರೆನ್ಸಿ ವೈ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲಿಕಬಲ್ ಇಲ್ಲ ನಿಮಗೆ ಬೈ ದ ಪೀಪಲ್ ಟು ಪೀಪಲ್ ಫಾರ್ ದ ಪೀಪಲ್ ಬೈ ದ ಎಸ್ ಟು ಟಿ ಫಾರ್ ದ ಎಸ್ ಟಿ ಅಂಡ್ ಫಾರ್ ದ ಪೀಪಲ್ ಓರ್ ಇಂಟ್ರೆಸ್ಟೆಡ್ ಇವತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಂಗ್ರೆಸ್ಸಿನ ಜಯಮಾಲಾ ಆಕ್ಟ್ರೆಸ್ ಅಂಡ್ ಜಯಮಾಲಾ ಭೇಟಿ ಮಾಡಿದ್ದಾರೆ ತಾರಾ ಭೇಟಿ ಮಾಡಿದ್ದಾರೆ ಏನಿದೇನೋ ಅಲಾ ನಮ್ಗನ್ಸುತ್ತೆ ಈ ಮಹಿಳಾ ಮಣಿಗಳು ಒಬ್ಬರು ಕೂಡ ಧರ್ಮಸ್ಥಳ ಹತ್ಯಾಕಾಂಡದ ಬಗ್ಗೆ ಒಂದು ಧ್ವನಿಯನ್ನು ಹತ್ತಿಲ್ಲ ದೇ ಕಾಲ್ ದಮ್ ಸೆಲ್ಫ್ ಐ ನೋ ವುಮೆನ್ ಆಲ್ ಐ ವುಮನ್ ಐಕಾನ್ಸ್ ವಾಯ್ಸ್ ದರ್ ಇಸ್ ನೋ ವಾಯ್ಸ್ ಅಗೇನ್ಸ್ಟ್ ಸೋ ಮನಿ ಅಷ್ಟು ಜನ ಹೆಣ್ಮಕ್ಳು ಪಾಪ ಸತ್ರು ಹತ್ಯಾ ಹತ್ಯಾ ಆದ್ರು ಮುಚ್ಚಾಕಿದ್ರು ಆಮೇಲೆ ಧರ್ಮಸ್ಥಳದಲ್ಲಿ ಎಂಟರ್ ನಡೆದಿರುವಂತ ಮಿಸ್ಸಿಂಗ್ ಕೇಸ್ಗಳಲ್ಲಿ ಎಷ್ಟು ಜನ ಸಿಕ್ಕಿದ್ದಾರೆ ಸರ್ಕಾರದ ಬಳಿ ಮಾಹಿತಿ ಇದೆಯಾ ಎಸ್ಐಟಿ ಬಳಿ ಮಾಹಿತಿ ಇದೆಯಾ ಎಸ್ಐಟಿಗೆ ಅವರವ್ರ ಕಡೆ ಅವರು ಎಷ್ಟು ಜನ ಮಿಸ್ ಆಗಿದ್ದಾರೆ ಅಂತ ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ ನಮ್ದೊಂದು ಕಂಪ್ಲೇಂಟ್ ಪೆಂಡಿಂಗ್ ಇದೆ ಧರ್ಮ ಅಂತ ಫ್ರಮ್ ಗೋವಾ ಎಷ್ಟು ಕಂಪ್ಲೇಂಟ್ ನಿಮ್ಮ ಹತ್ರ ರಿಸೀವ್ ಆಗಿದೆ ಯಾಕೆ ನೀವು ಭಾರತ ಮೇಂಟೈನ್ ಮಾಡ್ತಾ ಇಲ್ಲ ಹೊರ್ಗಡೆಯಿಂದ ನಿಮ್ಗೆ ಎಷ್ಟು ಕಂಪ್ಲೇಂಟ್ಸ್ ಬಂದಿದೆ ಎಷ್ಟು ಮೇಲೆ ಎಫ್ಐಆರ್ ಹಾಕಿದ್ರೆ ಎಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ ಸಿಕ್ಕಂತ ಪಳವಳಿಗಳನ್ನ ಕಸ್ತೂರು ಹಾಸ್ಪಿಟಲ್ ಎಲ್ಲಿಟ್ಟಿದ್ರ ಅವ್ರನ್ನೇನಾದ್ರು ಬದಲಾವಣೆ ಬದಲಾವಣೆ ಮಾಡಿದಾರೆ ಯಾರು ಕಾಯ್ತಾ ಇದ್ದಾರೆ ಅದಕ್ಕೆ ಅದು ಬದಲಾವಣೆ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಭೀಮಾ ತಂದು ಕೊಟ್ಟಂತ ಈ ಒಂದು ಸ್ಕಲ್ ಚೇಂಜ್ ಆಗಿಲ್ಲ ಅಂತ ಏನ್ ಗ್ಯಾರಂಟಿ ಧರ್ಮಸ್ಥಳ ಅವರು ಚೇಂಜ್ ಮಾಡಿಲ್ಲ ನೀವು ಚೇಂಜ್ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ ನಿಮ್ಮನ್ನು ಯಾಕೆ ನಾವು ನಂಬಬೇಕು ಡ್ಯೂ ಥಿಂಕ್ ಯುವರ ಬ್ಲಡ್ ಆಫ್ ಸತ್ಯ ಚಂದ್ರ ವೈ ಶುಡ್ ಬಿಲೀವ್ ಎಸ್ ಟಿ ಯಾಕೆ ನೀವು ಪಾರದರ್ಶಕತೆ ಇಲ್ಲ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅಪ್ಲೈ ಆಗಲ್ವಾ ಸಂವಿಧಾನದ ಕಡೆ ನೀವು ಕೆಲಸ ಮಾಡಲ್ಲ ನಮ್ಮ ಟ್ಯಾಕ್ಸ್ ಅಲ್ಲಿ ನಿಮಗೆ ಸಂಬಳ ಬರಲ್ವಾ ಬಂದ್ರೆ ನೀವು ಯಾಕೆ ನಮಗೆ ಯಾಕೆ ಪಾರದರ್ಶಕತೆ ಕೊಡ್ತಾ ಇಲ್ಲ ಯಾಕೆ ಬಚ್ಚಿಡ್ತಾ ಇಡ್ತಾ ಇದ್ದೀರಾ ಎಲ್ ನಾಟ್ ಮೆನಿ ಕ್ವಶನ್ಸ್ ನೆಟ್ ಟು ಬಿ ಆನ್ಸರ್ಡ್ ಡೆಫಿನೆಟ್ಲಿ ಪ್ರತಿಯೊಂದು ವಿಚಾರನೂ ಸಿಬಿಐ ಇಡಿ ಮತ್ತೆ ಸುಪ್ರೀಂ ಕೋರ್ಟ್ಗೆ ಸಕಲ ಸಕಲ ಸಮಯದಲ್ಲಿ ಹೋಗ್ತಾ ಇದೆ ಆರ್ ಇಂಟಿಮೇಟಿಂಗ್ ಫಾರ್ ಲಾಸ್ಟ್ ಫೋರ್ ಫೈವ್ ಡೇಸ್ ನಾನು ಯಾವುದು ವಿಡಿಯೋಗಳನ್ನ ಮಾಡೋಕ್ಕಾಗ್ತಾ ಆಗ್ತಾ ಇಲ್ಲ ಬಿಕಾಸ್ ಐ ವಾಸ್ ಬಿಝಿ ವಿತ್ ಸಮ್ ಮೈ ಓನ್ ಮೈ ವರ್ಕ್ ಬಟ್ ಹಂಗಂತ ನಾಟ್ ಅಕ್ಸೆಪ್ಟಿಂಗ್ ವಾಟ್ ಎವರ್ ಯು ಆರ್ ಡೂಯಿಂಗ್ ಓಕೆ ಧರ್ಮಸ್ಥಳಕ್ಕೆ ಧರ್ಮಸ್ಥಳದ ಬಗ್ಗೆ ದೇವಸ್ಥಾನದ ಬಗ್ಗೆ ಯಾರೇನು ಮಾತಾಡ್ತಾ ಇಲ್ಲ ಅಲ್ಲಿ ನಡೆದಿರೋ ಕೊಲೆಗಳ ಬಗ್ಗೆ ನಾವೆಲ್ಲ ಮಾತಾಡ್ತಾ ಇದ್ದೀವಿ ತನಿಖೆ ಆಗ್ಲೇಬೇಕು ನೀವ್ ಏನನ್ನ ಬರ್ತ್ಕೊಳ್ಳಿ ತಿರ್ಚ್ಕೊಳ್ಳಿ ಆಮೇಲೆ ಹೊರಗಡೆ ಫಂಡಿಂಗ್ ಆಗಿದೆ ಧ್ವನಿ ಮೇಲೆ ಆಯ್ತು ಗುರು ಹೊರ್ಗಡೆ ಹೊರಗಡೆಯಿಂದ ಹೆಂಗೋ ಫಂಡಿಂಗ್ ಆಗಿದೆ ಅಂತ ನೀವ್ ಅನ್ಕೊಂತೀರಾ ಮಾಡ್ಕೊಂಡ್ರ ಮಾಡ್ಕೊಂಡು ಹಾಳ ಹೋಗ್ಲಿ ತನಿಖೆ ಮಾಡ್ಲಿ ಅವ್ರ ಯೋಗ್ಯತೆಗೆ ಅಲ್ಲ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ ಸಾವಿರಾರು ಕೋಟಿ ಇಡ್ಕೊಂಡ್ ಇಸ್ಕೊಂಡವನೇ ಕಾನೂನು ಮಾಡ್ಕೊಂಡು ಅಂತಾನೆ ನಿಮ್ಗೆ ಯೋಗ್ಯತೆಗೆ ಬೆಂಕಿ ಹಾಕ ನೀ ಈ ದೇಶದಲ್ಲಿ ಏನೋ ರಾಜಕಾರಣಿಗಳಿಗೆ ಎಂಪಿಗಳಿಗೆ ಎಲ್ ಎಂದ್ ಕಾನೂನು ಪಕ್ಷಗಳಿಗೊಂದು ಕಾನೂನು ನಮಗೊಂದ್ ಕಾನೂನಾ ಸಾವಿರಾರು ಕೋಟಿ ಇಡ್ಕೊಂಡ್ ಸಾಯ್ತಾರೆ ಎಲೆಕ್ಟ್ರಾನಿಕ್ ಬಾಂಡ್ಸ್ ಅಲ್ಲಿ ಅದಕ್ಕೆ ಯಾಕೆ ಪಾರದರ್ಶಕತೆ ಇಲ್ಲ ಆಯ್ತು ಈಸ್ಕೊಂಡ್ರೆ ತನಿಖೆ ಮಾಡ್ಕೊಂಡು ಹಾಕೊಳ್ಳಿ ಅದ್ ಬೇರೆ ವಿಚಾರ ವಿರ್ ಶಿಫ್ಟ್ ಫಾರ್ ಆಲ್ ದಟ್ ಶಿಫ್ಟ್ ಥಿಂಗ್ಸ್ ಈಗ ಇವ್ ನಾನೂರು ಗಾಡಿ ಎತ್ಕೊಂಡೋಗಿದ್ದ ವಿಶ್ವನಾಥ್ ಎಂ ಎಲ್ ಎ ವಿಶ್ವನಾಥ್ ಏರ್ ಫಂಡಿಂಗ್ ಮಾಡಿದ್ರು ಅದ್ರ ಬಗ್ಗೆ ಯಾಕೆ ಇಡೀ ತನಿಖೆ ಮಾಡೋಕ್ಕಾಗಲ್ಲ ಯಡಿಯೂರಪ್ಪನ ಮಗ ಪೋಕ್ಸೋ ಕೇಸಲ್ಲಿರುವಂತ ಯಡಿಯೂರಪ್ಪನ ಮಗ ವಿಜಿ ಒಂದ್ ನಾಲ್ಕೈದು ಸುದಿ ಹೋಗಿದ್ದಾನೆ ಅಷ್ಟು ಜನಕ್ಕೆ ಅಷ್ಟು ಕಾರ್ಗಳಿಗೆ ಎಂ ಎಲ್ ಸಿ ಸಿಟಿ ರವಿಗೆ ಇವ್ರಿಗೆಲ್ಲ ಫಂಡಿಂಗ್ ಯಾರು ಮಾಡ್ತಾರೆ ಇಡೀ ತನಿಖೆ ಆಗ್ಬೇಕಲ್ವಾ ಯಾಕಾಗಬಾರ್ದು ನಾವು ಅಂಡ್ ಇಡಿ ಇದ್ರ ಬಗ್ಗೆ ತನಿಖೆ ಆಗಲಿ ಆಮೇಲೆ ಆ ಉದಯ್ ಜೈನು ಅವ್ರನ್ನೆಲ್ಲ ಇಂಟ್ರೋಗೇಶನ್ ಕರೆಕ್ಟ್ ಆಗಿ ಮಾಡಿ ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಆಗ್ಬೋದಲ್ವಾ ವೈ ನಾಟ್ ದಿಸ್ ಅ ಬ್ರೈನ್ ಮ್ಯಾಪಿಂಗ್ ಆಮೇಲೆ ಅದು ನಿಜ ಹೇಳೋ ಅಂತ ಪ್ರಕ್ರಿಯೆ ಅಲ್ಲ ಒಂದಷ್ಟು ಸಾರಾಂಶಗಳನ್ನ ಬ್ರೈನ್ ಮ್ಯಾಪಿಂಗ್ ಅಲ್ಲಿ ಗೊತ್ತಾಗುತ್ತೆ ಪಲ್ಸ್ ಗೊತ್ತಾಗುತ್ತೆ ಅದ್ರ ಮೇಲೆ ಆಮೇಲೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾದ್ರೂ ಕೂಡ ಕರ್ನಾಟಕದ ಡಾಕ್ಟರ್ ಜೊತೆನಲ್ಲಿ ಐ ಥಿಂಕ್ ವಿ ವಾಂಟ್ ಗೋವಾ ಅಥವಾ ಮುಂಬೈ ಡಾಕ್ಟರ್ಸ್ ಟೀಮು ಹೊರಗಡೆ ಸ್ಟೇಟ್ ಇಂದ ಹೊರಗಡೆ ಇರುವಂತಹ ಟೀಮು ಇದನ್ನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ನಿಮ್ಗೆ ಇಷ್ಟ ಬಂದಂಗೆ ಏನೋ ಅಲ್ಲಿ ಪುಂಗು ಪುಸ್ಕಾಣಿ ಮಾಡ್ಬಿಟ್ಟು ಶೂಟ್ ಮಾಡಿ ಆ ರಿಪೋರ್ಟ್ ಸುಳ್ಳು ರಿಪೋರ್ಟ್ ತಗೊಂಡ್ ಹಾಕ ನಾವು ಯಾರೂ ಒಪ್ಪೋದಲ್ಲ ಇಫ್ ಅಟ್ ಆಲ್ ಇಫ್ ದ ಬ್ರೈನ್ ಮ್ಯಾಪಿಂಗ್ ಟೇಕ್ಸ್ ಪ್ಲೇಸ್ ವಿ ವಾಂಟ್ ಡಾಕ್ಟರ್ಸ್ ಫ್ರಮ್ ಔಟ್ ಆಫ್ ದ ಸ್ಟೇಟ್ ಟು ಹ್ಯಾಂಡಲ್ ದಟ್ ಬ್ರೈನ್ ಮ್ಯಾಪಿಂಗ್ ಬಿಕಾಸ್ ವಿ ಡೋಂಟ್ ಬಿಲೀವ್ ಇನ್ ನಾವು ಆಲ್ರೆಡಿ ಸುಪ್ರೀಂ ಕೋರ್ಟ್ಗೆ ಬರ್ದಿದ್ದೇವೆ ಆ ಬೆಳ್ತಂಗಡಿ ನಡೀತಾ ಇರುವಂತಹ ಮ್ಯಾಜಿಸ್ಟ್ರೇಟ್ ಆ ಅಲ್ಲಿಂದ ಜುಡಿಷಲ್ ಬೇರೆ ಗೆ ಹಾಕಿ ಅಂತ ಈ ಟಿನ ಮಾನಿಟರ್ ಮಾಡಬೇಕು ಮತ್ತೆ ಎಸ್ಐಟಿದ ಇನ್ವೆಸ್ಟಿಗೇಷನ್ ಟಿಲ್ ಡೆಟ್ ಇನ್ವೆಸ್ಟಿಗೇಷನ್ನ ಸುಪ್ರೀಂ ಕೋರ್ಟಿನ ಕೆಳಗಡೆ ಸುಪ್ರೀಂ ಕೋರ್ಟ್ ಅಪಾಯಿಂಟೆಡ್ ಕಮಿಟಿ ಕಡೆ ಆಡಿಟ್ ಮಾಡಬೇಕು ಇವರು ಮಾಡಿರುವಂತಹ ತನಿಖೆ ನಿಜವಾಗ್ಲೂ ಯೋಗ್ಯಪೂರ್ಣನ ಅಥವಾ ಅಯೋಗ್ಯ ಇದೆಯಾ ಅಥವಾ ಕಳ್ಳತನಗಳಿಂದ ಕೂಡಿದೆಯಾ ಭ್ರಷ್ಟಾಚಾರದಿಂದ ಕೂಡಿದೆಯಾ ಅಥವಾ ಈ ಎನ್ಫೋರ್ಸ್ಮೆಂಟ್ ಸುಳ್ ಸುಳ್ಳು ರಿಪೋರ್ಟ್ ಏನಾದರ ಇದ್ರ ಬಗ್ಗೆ ಆ ಎಸ್ಐಟಿ ಮಾಡಿರೋ ತನಿಖೆನ ವೆರಿಫೈ ಮಾಡಿಸೇ ಮಾಡಿಸ್ತೀವಿ ಅದು ಬಿಡೋದಿಲ್ಲ ಅಂತ ಹೇಳ್ತಾ ಇಲ್ಲ ಇವನ್ನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಎಲ್ಲ